Luyten star, ಇದನ್ನ G J two seven three ಅಂತ ಕೂಡ ಕರೀತಾರೆ. ಇದು ನಮ್ಮ ಭೂಮಿಗೆ ಸುಮಾರು ಹನ್ನೆರಡು ಪಾಯಿಂಟ್ ಮೂರು ಐದು ಲೈಟ್ ಇಯರ್ಸ್ ದೂರದಲ್ಲಿ ಕೇನಿಸ್ ಮೈನರ್ ಕನ್ಸ್ಟಿಲೇಷನ್ ಅಲ್ಲಿರೋ ರೆಡ್ ಡ್ವಾರ್ಫ್ ನಕ್ಷತ್ರ. ಈ ನಕ್ಷತ್ರದ ವಿಜುವಲ್ ಮ್ಯಾಗ್ನಿಟ್ಯೂಡ್ ಒಂಬತ್ತು ಪಾಯಿಂಟ್ ಒಂಬತ್ತು ಇರುತ್ತೆ. ಅಂದ್ರೆ ನಾವು ಈ ನಕ್ಷತ್ರವನ್ನ ರಾತ್ರಿ ಆಕಾಶದಲ್ಲಿ ನಮ್ಮ ಬರಿಗಣ್ಣಿನಿಂದ ನೋಡಲು ಸಾಧ್ಯವಿಲ್ಲ. ಈ ನಕ್ಷತ್ರಕ್ಕೆ ಡಚ್ ಅಮೆರಿಕನ್ ಆಸ್ಟ್ರೋನಮರ್ ಆದ ವಿಲ್ಲೆಮ್ ಜಾಕೋಬ್ ಲೈಟನ್ ಅವರ ಹೆಸರನ್ನ ಇಡಲಾಗಿದೆ. ಈ ನಕ್ಷತ್ರದ mass zero point two six solar masses ಮತ್ತು ಇದರ ರೇಡಿಯಸ್ ನಮ್ಮ ಸೂರ್ಯನ ರೇಡಿಯಸ್ನಲ್ಲಿ ಮೂವತ್ತೈದು ಪರ್ಸೆಂಟ್ ಇರುತ್ತೆ. ನಿಮಗೆ ಗೊತ್ತಾ, ಈ ಲೈಟನ್ ಸ್ಟಾರ್ ಸುಮಾರು ಹದಿಮೂರು ಸಾವಿರ ವರ್ಷಗಳ ಹಿಂದೆ ನಮ್ಮ ಸೋಲಾರ್ ಸಿಸ್ಟಮ್ಗೆ ತುಂಬಾ ಹತ್ತಿರದಿಂದ ಪಾಸ್ ಆಯಿತು. ಅಂಡ್ ಪ್ರಸ್ತುತ ಈ ಲೈಟನ್ ಸ್ಟಾರ್ ನಮ್ಮ ಸೋಲಾರ್ ಸಿಸ್ಟಮ್ಗೆ ಸೆಕೆಂಡ್ಗೆ ಹದಿನೇಳು ಪಾಯಿಂಟ್ ಮೂರು ಐದು ಕಿಲೋಮೀಟರ್ಸ್ ವೇಗವಾಗಿ ದೂರ ಹೋಗ್ತಿದೆ. ವೆಲ್, ಪ್ರಸ್ತುತ ಈ ನಕ್ಷತ್ರದ ಸುತ್ತ ನಾಲ್ಕು exoplanets ತಿರುಗುತ್ತಿವೆ ಅಂತ NASA ಕನ್ಫರ್ಮ್ ಮಾಡಿದೆ. ಆದ್ರೆ ಈ ನಾಲ್ಕು ಎಕ್ಸೋ planets ಒಂದು ಎಕ್ಸೋ ಪ್ಲಾನೆಟ್ ನಲ್ಲಿ ಏಲಿಯನ್ ಲೈಫ್ ಇರಬಹುದು ಎಂದು ಭಾವಿಸಿ ಒಂದು ಮೆಸೇಜ್ ಅನ್ನ ಕೂಡ ಈ ಸ್ಟಾರ್ ಸಿಸ್ಟಮ್ಗೆ ಕಳಿಸಿದ್ದಾರೆ ನಮ್ಮ ವಿಜ್ಞಾನಿಗಳು. ಸೊ ಆ ಎಕ್ಸೋ ಪ್ಲಾನೆಟ್ ಯಾವುದು ಅಂಡ್ ಅದು ಎಲ್ಲಿದೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಆಗಿರುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅಂಡ್ ಹಾಗೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನ ಕೂಡ ಆನ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸ್ಟೆಲ್ಲಾರ್ ಫಿಸಿಕ್ಸ್ ಪ್ರಕಾರ ನಮ್ಮ ಸೂರ್ಯನಲ್ಲಿ ದಿನದಿನಕ್ಕೂ ಹೈಡ್ರೋಜನ್ ಫ್ಯೂಷನ್ ರಿಯಾಕ್ಷನ್ಸ್ ಹೆಚ್ಚಾಗ್ತಿರೋದ್ರಿಂದ ಸೂರ್ಯನ ಕೋರ್ ಭಾಗ ಅನ್ನೋದು ದಿನದಿನಕ್ಕೂ ಇನ್ನೂ ಹೆಚ್ಚಾಗಿ ಬಿಸಿಯಾಗ್ತಿದೆ. ಅಂದ್ರೆ ಇದರ ಪ್ರಕಾರ ಈ ಹಿಂದೆ ಅಂದ್ರೆ ಕೆಲವು ಮಿಲಿಯನ್ಸ್ ಆಫ್ ಇಯರ್ಸ್ ಹಿಂದೆ ನಮ್ಮ ಸೂರ್ಯ ಈಗಿರೋದಕ್ಕಿಂತ ತುಂಬಾ ಡಿಮ್ ಆಗಿ ಮತ್ತು ಕಡಿಮೆ ಹೀಟ್ ಅನ್ನ ಹೊಂದಿರಬೇಕು. ಸೊ ಕೆಲವು ಮಿಲಿಯನ್ಸ್ ಆಫ್ ಇಯರ್ಸ್ ಹಿಂದೆ ನಮ್ಮ ಸೂರ್ಯ ಹೀಟ್ ಅನ್ನ ತುಂಬಾ ಕಡಿಮೆ ಹೊಂದಿರೋದ್ರಿಂದ ನಮ್ಮ ಭೂಮಿಯ ಮೇಲೆ ಕೂಡ ಹೀಟ್ ಹೆಚ್ಚಾಗಿರೋದಿಲ್ಲ. ಸೊ ಅದರಿಂದ ಈ ನಮ್ಮ ಇಡೀ ಭೂಮಿಯೆಲ್ಲ ಐಸಿಂದ ಕವರ್ ಆಗಿರಬೇಕು. ಆದ್ರೆ ಫಾಸಿಲ್ ಫ್ಯೂಲ್ ಎವಿಡೆನ್ಸ್ ಪ್ರಕಾರ ಈ ನಮ್ಮ ಪ್ರಾಚೀನ ಭೂಮಿ ಅನ್ನೋದು ತುಂಬಾ ಬಿಸಿಯಾಗಿ ನೀರನ್ನ ಹೊಂದಿದ್ದು ಲೈಫ್ ಎಕ್ಸಿಸ್ಟ್ ಆಗೋ ಕಂಡೀಷನ್ಸ್ ಇಂದ ಇತ್ತು. ಸೊ ಪಾಸ್ಟ್ ಅಲ್ಲಿ ನಮ್ಮ ಸೂರ್ಯ ಡಿಮ್ ಆಗಿದ್ರೂ ಕೂಡ ಈ ನಮ್ಮ ಭೂಮಿ ಮಾತ್ರ ಹೇಗೆ ಬಿಸಿಯಾಗಿತ್ತು ಅನ್ನೋದೇ ಇಲ್ಲಿ ಬರೋ ಪ್ರಶ್ನೆ. ಸೊ ಇದನ್ನೇ the faint young sun paradox ಅಂತಾರೆ. ಈ ಪ್ಯಾರಾಡಾಕ್ಸ್ ಅನ್ನ ವಿವರಿಸೋದಕ್ಕೆ ನಮ್ಮ ವಿಜ್ಞಾನಿಗಳು ಅನೇಕ ಎಕ್ಸ್ಪ್ಲನೇಷನ್ಸ್ ಅನ್ನ ಕೊಟ್ಟರೂ ಕೂಡ ಅದರಲ್ಲಿ ಒಂದು ಎಕ್ಸ್ಪ್ಲನೇಷನ್ ಮಾತ್ರ ಎಲ್ಲದಕ್ಕಿಂತ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಟರಿ ಆಗಿದೆ. ಸೊ ಆ ಎಕ್ಸ್ಪ್ಲನೇಷನ್ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಈ ನಮ್ಮ ಭೂಮಿಯ ಮೇಲೆ ಅಲ್ಟ್ರಾ ಇನ್ಸುಲೇಟಿಂಗ್ ಗ್ಯಾಸ್ ಇತ್ತು. ಆ ಅಲ್ಟ್ರಾ ಇನ್ಸುಲೇಟಿಂಗ್ ಗ್ಯಾಸ್ ಅನ್ನೋದು ಈ ನಮ್ಮ ಭೂಮಿ ಕೂಲ್ ಆಗದೆ ನಮ್ಮ ಭೂಮಿಯನ್ನ ಬಿಸಿಯಾಗಿರಿಸಿತು ಅಂತ ವಿಜ್ಞಾನಿಗಳು ಅಂದಾಜಿಸುತ್ತಿದ್ದಾರೆ. ಆದ್ರೆ ಈ ಅಲ್ಟ್ರಾ ಇನ್ಸುಲೇಟಿಂಗ್ ಗ್ಯಾಸಸ್ ಅಂದ್ರೆ ಏನು ಅಂತ ನಾವೆಲ್ಲ ಅನ್ಕೊಳ್ತೇವೆ. ಆದ್ರೆ ಆ ಗ್ಯಾಸಸ್ ನಿಜಕ್ಕೂ ಈ ನಮ್ಮ ಭೂಮಿ ಮೇಲಕ್ಕೆ ಹೇಗೆ ಬಂದವು ಅಂತ ಇವತ್ತಿಗೂ ಕೂಡ ನಮ್ಗೆ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ.
ಆದ್ರೆ ನಮ್ಮ ವಿಜ್ಞಾನಿಗಳ ಪ್ರಕಾರ ಈ ಅಲ್ಟ್ರಾ ಇನ್ಸುಲೇಟಿಂಗ್ ಗ್ಯಾಸಸ್ ನಮ್ಮ ಭೂಮಿ ಮೇಲಕ್ಕೆ ಬರೋದಕ್ಕೆ ಯಾವುದು ಕಾರಣವಾಯಿತೋ ಅದೇ ನಮ್ಮ ಭೂಮಿ ಮೇಲೆ ಲೈಫ್ಗೆ ಬೇಕಾದ ಇಂಗ್ರೀಡಿಯೆಂಟ್ಸ್ನ ಸಪ್ಲೈ ಮಾಡೋದಕ್ಕೂ ಕೂಡ ಕಾರಣವಾಗೋ ಪಾಸಿಬಿಲಿಟಿ ಇದೆ. ಒಂದು ಹೈಪೋಥೆಸಿಸ್ ಪ್ರಕಾರ ಈ ನಮ್ಮ ಸೋಲಾರ್ ಸಿಸ್ಟಮ್ ತಯಾರಾದ ನಂತರ space ನಲ್ಲಿ ಉಳಿದ ಡೆಬ್ರಿಸ್ ನಲ್ಲಿ ಸ್ವಲ್ಪ earth ಅಟ್ಮಾಸ್ಫಿಯರ್ ನಲ್ಲಿಗೆ ಎಂಟರ್ ಆಗಿ ಮೆಲ್ಟ್ ಆಗೋದ್ರಿಂದ ಅವುಗಳಿಂದ ಕಾರ್ಬನ್ ಡೈಆಕ್ಸೈಡ್ ಮತ್ತು ಮೀಥೇನ್ ನಂತಹ ಇನ್ಸುಲೇಟಿಂಗ್ ಗ್ಯಾಸಸ್ ಅಂಡ್ ಹಾಗೆ ಸಲ್ಫರ್ ನಂತಹ ಲೈಫ್ ತಯಾರಾಗೋದಿಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ರಿಲೀಸ್ ಆಗೋದ್ರಿಂದ ಈ ನಮ್ಮ ಭೂಮಿ ಬಿಸಿಯಾಗಿದ್ದು ಅದರಲ್ಲಿ ಲೈಫ್ ತಯಾರಾಯಿತು. ಅಂಡ್ ಇನ್ನೊಂದು ಹೈಪೋಥೆಸಿಸ್ ಪ್ರಕಾರ ಪಾಸ್ಟ್ ಅಲ್ಲಿ ನಮ್ಮ ಸೂರ್ಯನ ಮ್ಯಾಗ್ನೆಟಿಕ್ ಫೀಲ್ಡ್ ಭೂಮಿ ಮೇಲಕ್ಕೆ ಅತಿ ಹೆಚ್ಚು ಎನರ್ಜಿಯಿಂದ ಇರೋ ಪಾರ್ಟಿಕಲ್ಸಿನ ಸ್ಟ್ರೀಮ್ಸ್ ಅನ್ನ ಅಂದ್ರೆ ಗುಂಪನ್ನ ಬಿಡುಗಡೆ ಮಾಡೋದ್ರಿಂದ ಆ ಹೈ ಎನರ್ಜಿ ಇರೋ ಪಾರ್ಟಿಕಲ್ಸ್ ನಮ್ಮ ಭೂಮಿಯ ವಾತಾವರಣದೊಂದಿಗೆ ಇಂಟರಾಕ್ಟ್ ಆಗಿ ನೈಟ್ರಸ್ ಆಕ್ಸೈಡ್ ನಂತಹ ಇನ್ಸುಲೇಟಿಂಗ್ ಗ್ಯಾಸಸ್ ಅಂಡ್ ಹಾಗೆ ಸೈನೈಡ್ ನಂತಹ ಪಾಯ್ಸನಸ್ ಗ್ಯಾಸಸ್ ನ ರಿಲೀಸ್ ಮಾಡ್ತು. ನಿಮಗ್ ಗೊತ್ತಾ, ಎಚ್ ಸಿ ಎನ್ ಅನ್ನೋದು ಪಾಯ್ಸನಸ್ ಗ್ಯಾಸ್ ಆದ್ರೂ ಕೂಡ ಅದರ ಕೆಮಿಕಲ್ ಕಾಂಪೋಸಿಷನ್ ನಲ್ಲಿ ಬದಲಾವಣೆಯಾದ್ರೆ ಈ ಎಚ್ ಸಿ ಎನ್ ಅನ್ನೋದು ಲೈಫ್ ತಯಾರಾಗೋದಿಕ್ಕೆ ಬೇಕಾದ ಬೇಸಿಕ್ ಇಂಗ್ರೀಡಿಯೆಂಟ್ಸ್ ಅನ್ನ ಸಪ್ಲೈ ಮಾಡಬಲ್ಲದು. ಸೊ ಕಾರಣ ಏನೇ ಆಗ್ಲಿ, ಈ ನಮ್ಮ ಭೂಮಿ ಅನ್ನೋದು ಪಾಸ್ಟ್ ಅಲ್ಲಿ ಸೂರ್ಯ ಡಿಮ್ ಆಗಿದ್ರೂ ಕೂಡ ಲೈಫ್ ನ ತಯಾರಿಸಿತು. ಸೊ ಈ ಪ್ಯಾರಡಾಕ್ಸ್ ಅನ್ನ ನಾವು ಗಮನಿಸಿದರೆ ಒಂದು ಗ್ರಹಕ್ಕೆ ತನ್ನ ಹೋಸ್ಟ್ ಸ್ಟಾರ್ ಅಷ್ಟೊಂದು ಹೀಟ್ ನ ಸಪ್ಲೈ ಮಾಡದಿದ್ದರೂ ಕೂಡ ಆ ಗ್ರಹದ ಮೇಲೆ ಲೈಫ್ ಅನ್ನೋದು ಎಕ್ಸಿಸ್ಟ್ ಆಗೋದಿಕ್ಕೆ ಸಾಧ್ಯತೆಗಳಿವೆ ಅಂತಾನೆ ಹೇಳಬಹುದು. ಅಂಡ್ ಹಾಗೆ ಈ ಪಾಸಿಬಿಲಿಟೀಸ್ ಈ ಬ್ರಹ್ಮಾಂಡದಲ್ಲಿ aliens ನ ಅಸ್ತಿತ್ವದ ಪ್ರಾಬಬಿಲಿಟಿಯನ್ನ ಹೆಚ್ಚಿಸುತ್ತವೆ ಅಂತ ಕೂಡ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಅಂಡ್ ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ ಸಪೋರ್ಟ್ ಮಾಡಿ. ಗ್ಲೀ ಸಿಕ್ಸ್ ಸಿಕ್ಸ್ಟಿ ಸೆವೆನ್ ಇದು ನಮ್ಮ ಭೂಮಿಗೆ ಸುಮಾರು ಇಪ್ಪತ್ತೆರಡು ಲೈಟ್ ಇಯರ್ಸ್ ದೂರದಲ್ಲಿ ಸ್ಕಾರ್ಪಿಯಸ್ ಕನ್ಸ್ಟಿಲೇಷನ್ ನಲ್ಲಿರೋ ಒಂದು ಟ್ರಿಪಲ್ ಸ್ಟಾರ್ ಸಿಸ್ಟಮ್. ಈ ಸ್ಟಾರ್ ಸಿಸ್ಟಮ್ ಅಲ್ಲಿ ಮೂರು ನಕ್ಷತ್ರಗಳಿವೆ. ಅವು G J six sixty seven A, G J six sixty seven B ಮತ್ತು G J six sixty seven C. ಇದರಲ್ಲಿ G J six sixty seven C ಮಾತ್ರ ಈ ಸ್ಟಾರ್ ಸಿಸ್ಟಮಿನ ಅತ್ಯಂತ ಚಿಕ್ಕ ನಕ್ಷತ್ರವಾಗಿದೆ. ಈ ನಕ್ಷತ್ರದ ಮಾಸ್ ನಮ್ಮ ಸೂರ್ಯನಲ್ಲಿ ತರ್ಟಿ ತ್ರೀ ಪರ್ಸೆಂಟ್ ಮತ್ತು ರೇಡಿಯಸ್ ತರ್ಟಿ ಫೋರ್ ಪರ್ಸೆಂಟ್ ಇರುತ್ತೆ. ಈ G J six sixty seven C ನಕ್ಷತ್ರ G J six sixty seven A ಮತ್ತು ಬಿಗೆ ಸುಮಾರು ಇನ್ನೂರ ಮೂವತ್ತು ಆಸ್ಟ್ರೋನಮಿಕಲ್ ಯೂನಿಟ್ಸ್ ದೂರದಲ್ಲಿದೆ. ಅಂಡ್ ಇದೊಂದು ರೆಡ್ ಡ್ವಾರ್ಫ್ ನಕ್ಷತ್ರ. ವೆಲ್, ಎರಡ್ ಸಾವಿರದ ಒಂಬತ್ತರಲ್ಲಿ ಮೊಟ್ಟ ಮೊದಲ ಬಾರಿಗೆ ಯುರೋಪಿಯನ್ ಸದರ್ನ್ ಅಬ್ಸರ್ವೇಟರಿಯ high accuracy radial velocity planet searcher HARPS ಈ ನಕ್ಷತ್ರದ ಸುತ್ತ ಒಂದು ಎಕ್ಸೋ ಪ್ಲಾನೆಟ್ ಇದೆ ಅಂತ ಖಚಿತಪಡಿಸಿತು. ಅದೇ six sixty seven C B. ಇದೊಂದು ಸೂಪರ್ earth, ಆದ್ರೆ ಇದು ಹಬಿಟಬಲ್ ಝೋನ್ ಅಲ್ಲಿ ಇಲ್ಲ. ಸೊ ಇದರಲ್ಲಿ ಲೈಫ್ ತಯಾರಾಗಿರೋದಿಲ್ಲ. ಆದ್ರೆ ಇದೇ Gliese six sixty seven C ನಕ್ಷತ್ರದ ಸುತ್ತ ಮತ್ತೊಂದು ಗ್ರಹ ಆರ್ಬಿಟ್ ಆಗ್ತಿದೆ ಅಂತ ಎರಡ್ ಸಾವಿರದ ಹನ್ನೆರಡರಲ್ಲಿ ನಮ್ಮ ಖಗೋಳ ವಿಜ್ಞಾನಿಗಳು ಖಚಿತಪಡಿಸಿದರು. ಅದೇ G J six sixty seven C C. ಇದು ತನ್ನ ನಕ್ಷತ್ರದ ಹಬಿಟಬಲ್ ಝೋನ್ ಅಲ್ಲಿದೆ. ಅಂದ್ರೆ ಇದು ತನ್ನ ನಕ್ಷತ್ರಕ್ಕೆ ತುಂಬಾ ದೂರನೂ ಇಲ್ಲ ಅಂಡ್ ಹಾಗೆ ತುಂಬಾ ಹತ್ತಿರನೂ ಕೂಡ ಇಲ್ಲ.
ಈ G J six sixty seven C C mass ಮತ್ತು ರೇಡಿಯಸ್ ಅಲ್ಲಿ ನಮ್ಮ ಭೂಮಿಗಿಂತ ದೊಡ್ಡದು. ಈ ಎಕ್ಸೋ ಪ್ಲಾನೆಟ್ ತನ್ನ ನಕ್ಷತ್ರದ ಸುತ್ತ ಒಂದು ಕಂಪ್ಲೀಟ್ ರೌಂಡ್ ಹಾಕೋದಿಕ್ಕೆ ಸುಮಾರು ಇಪ್ಪತ್ತೆಂಟು ದಿನಗಳ ಸಮಯ ತೆಗೆದುಕೊಳ್ಳುತ್ತೆ. ಅಂದ್ರೆ ಈ ಎಕ್ಸೋ ಪ್ಲಾನೆಟ್ ನಲ್ಲಿ ಒಂದು ವರ್ಷಕ್ಕೆ ಕೇವಲ ಇಪ್ಪತ್ತೆಂಟು ದಿನಗಳಿರುತ್ತೆ. ನಮ್ಮ ವಿಜ್ಞಾನಿಗಳು ಇತ್ತೀಚೆಗೆ ಮಾಡಿದ ಅಧ್ಯಯನದಲ್ಲಿ ಈ G J six sixty seven C C exo ಪ್ಲಾನೆಟ್ಗೆ atmosphere ಇದೆ ಅಂಡ್ ಹಾಗೆ ಈ ಎಕ್ಸೋ ಪ್ಲಾನೆಟ್ ನ ಆವರೇಜ್ ಸರ್ಫೇಸ್ ಟೆಂಪರೇಚರ್ ನಾಲ್ಕು ಪಾಯಿಂಟ್ ಮೂರು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ ಎಂದು ಹೇಳ್ತಿದ್ದಾರೆ. ಅಂದ್ರೆ ಈ ಟೆಂಪರೇಚರ್ ಅಲ್ಲಿ ಲೈಫ್ ಖಚಿತವಾಗ್ಲೂ ತಯಾರಾಗುತ್ತೆ. ಬ್ರಿಟಿಷ್ ಖಗೋಳ ವಿಜ್ಞಾನಿಗಳ ಪ್ರಕಾರ ಈ G J six sixty seven C C exo planet ನಲ್ಲಿ ಖಚಿತವಾಗ್ಲೂ ಏಲಿಯನ್ ಲೈಫ್ ಇರುತ್ತೆ ಎಂದು ಹೇಳ್ತಿದ್ದಾರೆ. ಆದ್ರೆ ಈ ಎಕ್ಸೋ ಪ್ಲಾನೆಟ್ ನಲ್ಲಿ ಶೂರ್ ಆಗಿ ಲೈಫ್ ಇದೆ ಎಂದು ನಾವು ನಮ್ಮ ಭೂಮಿ ಮೇಲೆ ಕುತ್ಕೊಂಡು ಹೇಳಲು ಸಾಧ್ಯವಿಲ್ಲ. ಯಾಕಂದ್ರೆ ಇದು ನಮ್ಮ ಭೂಮಿಗೆ ಸುಮಾರು ಇಪ್ಪತ್ಮೂರು ಪಾಯಿಂಟ್ ಆರು ಎರಡು ಲೈಟ್ ಇಯರ್ಸ್ ಅಂದ್ರೆ ಇನ್ನೂರ ಇಪ್ಪತ್ನಾಲ್ಕು ಲಕ್ಷ ಕೋಟಿ ಕಿಲೋಮೀಟರ್ಸ್ ದೂರದಲ್ಲಿದೆ. ಅಂದ್ರೆ ಗಂಟೆಗೆ ಅರವತ್ತೊಂದು ಸಾವಿರ ಕಿಲೋಮೀಟರ್ ಸ್ಪೀಡ್ ಇಂದ interstellar space ನಲ್ಲಿ ಟ್ರಾವೆಲ್ ಮಾಡ್ತಿರೋ ವಾಯೇಜರ್ ಒನ್ space ಪ್ರೋಬ್ ಅನ್ನ ಈ ಗ್ರಹದ ಕಡೆಗೆ ಡೈವರ್ಟ್ ಮಾಡಿದರೆ ಅಷ್ಟು ವೇಗದಿಂದ ಆ space ಪ್ರೋಬ್ ಕೂಡ ಈ ಗ್ರಹಕ್ಕೆ ತಲುಪೋದಕ್ಕೆ ಸುಮಾರು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರದ ನೂರ ಅರವತ್ತು ವರ್ಷಗಳ ಸಮಯ ತೆಗೆದುಕೊಳ್ಳುತ್ತೆ. ಅಂದ್ರೆ ಈ ಗ್ರಹ ನಮ್ಮ ಭೂಮಿಗೆ ಎಷ್ಟು ದೂರದಲ್ಲಿರಬಹುದು ಅಂತ ನೀವೇ ಒಂದ್ಸಲ ಊಹಿಸಿಕೊಳ್ಳಿ. ಗಾಯ್ಸ್, ಎರಡ್ ಸಾವಿರದ ಹದಿನೇಳರಲ್ಲಿ ನಮ್ಮ ಖಗೋಳ ವಿಜ್ಞಾನಿಗಳು ಏಲಿಯನ್ ಲೈಫ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಯಾವ್ದಾದ್ರೂ ನಕ್ಷತ್ರದ ಮೇಲಕ್ಕೆ ಮೆಸೇಜ್ನ ಕಳಿಸಬೇಕು ಅಂತ ಪ್ಲಾನ್ ಮಾಡಿದರು. ಆದ್ರೆ ಆ ಮೆಸೇಜ್ನ ಕಳಿಸಿದರೆ ಆ ನಕ್ಷತ್ರದ ಹತ್ತಿರ ಮೆಸೇಜ್ನ ರಿಸೀವ್ ಮಾಡಿಕೊಳ್ಳೋದಿಕ್ಕೆ ಅಲ್ಲಿ ಲೈಫ್ ಕೂಡ ಇರಬೇಕು. ಆದ್ದರಿಂದಲೇ ನಮ್ಮ ಆಸ್ಟ್ರೋನಮರ್ಸ್ ನಮ್ಮ ಭೂಮಿಗೆ ಸಿಮಿಲರ್ ಆಗಿದ್ದು ಹಬಿಟಬಲ್ ಝೋನ್ ಅಲ್ಲಿದ್ದು ಲಿಕ್ವಿಡ್ ವಾಟರ್ ಅನ್ನ ಹೊಂದಿರೋ ಪ್ಲಾನೆಟ್ ಇರೋ ಒಂದು ಸ್ಟಾರ್ ಅನ್ನ ಆಯ್ಕೆ ಮಾಡಿದರು. ಅದೇ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳಿಕೊಂಡ G J two seventy three. ಇದನ್ನ ಲೈಟನ್ ಸ್ಟಾರ್ ಅಂತ ಕೂಡ ಕರೀತಾರೆ. ಈ ಲೈಟನ್ ಸ್ಟಾರ್ ಅನ್ನೋದು ಒಂದು ರೆಡ್ ಡ್ವಾರ್ಫ್ ನಕ್ಷತ್ರ. ಇದು ನಮ್ಮ ಭೂಮಿಗೆ ಸುಮಾರು twelve point one three light years ದೂರದಲ್ಲಿದೆ. ಸೊ ಎರಡ್ ಸಾವಿರದ ಹದಿನೇಳರಲ್ಲಿ ಮೆಸೇಜಿಂಗ್ ಎಕ್ಸ್ಟ್ರಾ ಟೆರೆಸ್ಟ್ರಿಯಲ್ ಇಂಟೆಲಿಜೆನ್ಸ್ ನ researchers counting geometry, trigonometry, clocks, ಟೈಮಿನ ಇನ್ಫಾರ್ಮೇಶನ್ ಇರೋ ರೇಡಿಯೋ ವೇವ್ ಅನ್ನ ಈ ಲೈಟನ್ ಸ್ಟಾರ್ ಕಡೆಗೆ ಕಳಿಸಿದರು. ಸೊ ರಿಸರ್ಚರ್ಸ್ ಪ್ರಕಾರ ಒಂದು ವೇಳೆ ಆ ಸ್ಟಾರ್ ಸಿಸ್ಟಮ್ ಅಲ್ಲಿ ನಾವು ಊಹಿಸಿದ ರೀತಿ ಲೈಫ್ ಇದ್ದು ಅವು ಕೂಡ ನಮ್ಮಂತೆ ಇಂಟೆಲಿಜೆಂಟ್ ಸ್ಪೀಶೀಸ್ ಆದ್ರೆ ಮೆಸೇಜ್ ನ ಕಳಿಸಿದ ಟೈಮ್ ಇಂದ ಸುಮಾರು ಇಪ್ಪತ್ತೈದು ವರ್ಷಗಳ ನಂತರ ಅಂದ್ರೆ ಎರಡ್ ಸಾವಿರದ ನಲವತ್ತೆರಡಕ್ಕೆಲ್ಲ ನಾವು aliens ನ ರಿಪ್ಲೈಗಾಗಿ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಎರಡ್ ಸಾವಿರದ ನಲವತ್ತೆರಡರಲ್ಲಿ aliens ನಿಂದ ನಮ್ಗೆ ಮೆಸೇಜ್ ಬರುತ್ತೋ ಇಲ್ವೋ ಅಂತ ನಮ್ಗೆ ಆಗ ಮಾತ್ರ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊಳ್ಳಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. Jai Hind.